ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಚಿಕನ್ sambar ಹಾಗೆ ಕಡುಬು ಮಾಡಿದ್ದೆ. ಕಡುಬು ರೆಸಿಪಿ ಕೂಡ ಆ್ಯಡ್ ಮಾಡ್ತೀನಿ. ಇದು ಇವಾಗ ಚಿಕನ್ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಆಯಿಲ್ ಸ್ವಲ್ಪ ಬಿಸಿ ಆಯ್ತಲ್ಲ, ಅದಕ್ಕೇ ಚಕ್ಕೆ, ಲವಂಗ, ಕಾಳುಮೆಣಸು ಹಾಗೆ ಏಲಕ್ಕಿನ ಹಾಕಿದ್ದೀನಿ. ಆಯಿಲಲ್ಲೇ ಆ್ಯಡ್ ಮಾಡ್ಕೋಬೇಕು ನಾವು, ಎಕ್ಸ್ಟ್ರಾ ಮತ್ತೆಲ್ಲೂ ಆ್ಯಡ್ ಮಾಡೋದು ಬೇಡ. ಹಾಗಾಗಿ ನಾವೆಲ್ಲ ಇದಕ್ಕೇ ಹಾಕೋತೀವಿ. ಇವಾಗ ನಾವಿಲ್ಲಿ ಕೊತ್ತಂಬರಿ ಕಾಳು ಆ್ಯಡ್ ಮಾಡ್ತೀನಿ. ಒಬ್ಬೊಬ್ಬರು ಕೊತ್ತಂಬರಿ ಪೌಡರ್ ಕೂಡ ರೆಡಿ ಇರುತ್ತೆ, ಅದನ್ನು ಕೂಡ ಆ್ಯಡ್ ಮಾಡ್ತಾರೆ. ನಾನು ಮಾಡೋದು ಹೀಗೇ, ಕಾಳನ್ನ ಡೈರೆಕ್ಟ್ ಹಾಕೋತೀನಿ, ಪೌಡರ್ ಹಾಕೋದಿಲ್ಲ. ಗ್ರೇವಿ ತಿಕ್ ಬರಲಿ ಅಂತ ಹೇಳ್ಬಿಟ್ಟು ನಾನು ಗಸಗಸೆ ಮತ್ತು ಗೋಡಂಬಿನ ಆ್ಯಡ್ ಮಾಡ್ತೀನಿ, ಆ ತಿಕ್ನೆಸ್ಸಿಗೋಸ್ಕರ ಅಷ್ಟೇ. ಬಿಟ್ಟರೆ ನೀವು ಸ್ಕಿಪ್ ಮಾಡ್ಕೋಬೋದು. ಇನ್ನೆಲ್ಲ ಇದೆಲ್ಲ ಸೇಮ್ ಇರುತ್ತೆ ಐಟಮು. ಇದೆರಡು ಗೋಡಂಬಿ ಮತ್ತು ಗಸಗಸೆನ ಬೇಕಾದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಹಾಕಿದರೆ ಗ್ರೇವಿ ತಿಕ್ನೆಸ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟೇ. ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಳ್ಳಿ, ಅದು ಫ್ರೈ ಆಗಬೇಕು. ಗೋಡಂಬಿ ಮತ್ತು ಗಸಗಸೆ ಸ್ವಲ್ಪ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗಬೇಕು ಇದು ಗಸಗಸೆದು. ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಸ್ಮೆಲ್ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಗಸಗಸೆ ಹಸಿ ಇದ್ದರೆ ಸ್ಮೆಲ್ ಗೊತ್ತಾಗ್ಬಿಡುತ್ತೆ ಗ್ರೇವಿಯಲ್ಲಿ. ಹಾಗಾಗಿ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪನ್ನ ಹಾಕೋತೀನಿ. ಪುದೀನ ಸೊಪ್ಪು ಕ್ವಾಂಟಿಟಿ ಸ್ವಲ್ಪ ಹಾಕ್ಕೊಳ್ಳಿ, because ಜಾಸ್ತಿ ಆದರೆ ಅದು ಸ್ಮೆಲ್ ಬೇರೆ ಥರ ಆಗುತ್ತೆ, gravy taste full total change ಆಗಿಬಿಡುತ್ತೆ. ಹಾಗಾಗಿ ಇವನ್ ಮಟನ್ ಸಾಂಬಾರ್ಗೂ ಸೇಮೇ ಮಾಡ್ಕೋಬೋದು ನೀವು. ನೋಡಿ, ಮಸಾಲೆ ಫ್ರೈ ಆಗ್ತಿದೆ ಇವಾಗ. ಸ್ವಲ್ಪ ನೋಡಿ, ಅದೆಷ್ಟು ಕ್ವಾಂಟಿಟಿ ನಿಮ್ಗೆ ಗೊತ್ತಾಗುತ್ತೆ. ಸ್ವಲ್ಪ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಕ್ವಾಂಟಿಟಿ ಜಾಸ್ತಿ ಹಾಕ್ಕೋಬೋದು ಚಿಕನ್ಗಾಗಲಿ ಮಟನ್ಗಾಗಲಿ. ನೋಡಿ, ಅದಕ್ಕಿಂತ ಇದು ಸ್ವಲ್ಪ ಜಾಸ್ತಿನೇ ಇದೆ ಆಯಿತಾ. ಸ್ವಲ್ಪ ಇದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಪುದೀನ ಸ್ಮೆಲ್ ಇರಬಾರ್ದು, ಹಸಿ ಸ್ಮೆಲ್ ಇದ್ದರೆ sambar ಫುಲ್ ಟೋಟಲ್ ಟೇಸ್ಟ್ ಇದಾಗಿ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಅದು ಸ್ವಲ್ಪ ಬೇಗನೆ ಸಾಫ್ಟ್ ಆಗಿಬಿಡುತ್ತೆ. ನೋಡಿ, ಇದು ಸೊಪ್ಪೆಲ್ಲ ಇರುತ್ತಲ್ಲ, ಬೇಗ ಸಾಫ್ಟ್ ಆಗುತ್ತೆ. ನಾವು ಇದನ್ನೆಲ್ಲ ಆ್ಯಡ್ ಮಾಡೋದ್ರಿಂದ ನಮ್ಮ ಡೈಜೆಷನ್ ತುಂಬ ಚೆನ್ನಾಗಾಗತ್ತೆ, ಅದಕ್ಕೋಸ್ಕರ ಸೊಪ್ಪುಗಳನ್ನ ಆ್ಯಡ್ ಮಾಡೋದು. ಇವಾಗ ನಾನು ಹಸಿ ಕೊಬ್ಬರಿನ ತುರ್ಕೊಂಡಿದ್ದೆ, ಅದೇ ಕಡಾಯಿಗೆ ಅದೇ ಬಿಸಿಯಲ್ಲೇ ಆಫ್ ಮಾಡಿದ್ದೀನಿ ಗ್ಯಾಸ್ನ. ಆಫ್ ಮಾಡಿ ಅದೇ ಹೀಟಾಗಿ ಸಾಕಾಗತ್ತೆ, ಅದು ಸ್ವಲ್ಪ ಫ್ರೈ ಆಗತ್ತಲ್ಲ. ಈಗ ನಾನು ಇದು ಹಾಕಿದ್ದೀನಿ, ಹುಣಸೆಹಣ್ಣು ಹಾಕಿದ್ದೀನಿ. ನೀವು ಟೊಮೆಟೊ ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು. ಹುಣಸೆಹಣ್ಣು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗತ್ತೆ, ಹಾಗಾಗಿ ನಾನು ಹುಣಸೆಹಣ್ಣು ಹಾಕೋತೀನಿ. ನೋಡಿ, ಅದು ಸ್ವಲ್ಪ ಕೂಲ್ ಆಗಲಿ. ಕೂಲ್ ಆದಮೇಲೆ ಗ್ರೈಂಡ್ ಮಾಡ್ಕೊಳ್ಳೋದು. ಇದು ಇದುವರೆಗೂ ನಾನು ಹಸಿಮೆಣಸಾಗಲಿ ಒಣ ಮೆಣಸಾಗಲಿ ಏನೂ ಹಾಕಿಲ್ಲ, ಅದನ್ನು ಆಯಿಲಲ್ಲೇ ಹಾಕ್ತೀನಿ. ನೋಡಿ, ಇವಾಗ ಇಷ್ಟನ್ನ ಗ್ರೈಂಡ್ ಮಾಡ್ಕೋಬೇಕು, ಇಷ್ಟೇ. ನೀವು ಬೇಕಿದ್ದರೆ ಒಣ ಮೆಣಸನ್ನ ಕೂಡ ಆಯಿಲಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೋಬೋದು. ನಾನು ಒಣ ಪೌಡರ್ ಹಾಕ್ತೀನಿ, ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ತೀನಿ. ಅದೆಲ್ಲಿ ಅಂತ ತೋರಿಸ್ತೀನಿ ಬನ್ನಿ. ಈ ನಂತರ ಮಾಡೋದ್ರಿಂದ ನೀವು ಚಿಕನ್ ಸಾಂಬಾರು ಸಾರೆ ಹೋಳೆಲ್ಲ ತಗೋ ತಿಂತಿರ್ಬೇಕಾದ್ರೆ ಸಪ್ಪೆ ಕೂಡ ಬರೋದಿಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸೇಮ್ ಇದೇ ಮೆಥಡ್ನ ಫಾಲೋ ಮಾಡಿ ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ subscribe ಮಾಡಿ, because ಹೊಸಬ್ರಾಗಿರೋದ್ರಿಂದ ನಮಗೂ ನಿಮ್ಮ ಸಪೋರ್ಟ್ ಬೇಕಾಗುತ್ತೆ. ರೀಚ್ ಆಗ್ತಿದೆಯೋ ಇಲ್ಲೋ ಅಂತ ಗೊತ್ತಾಗುತ್ತೆ. ಮತ್ತು ಇದನ್ನು ರೆಸಿಪಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕೂಡ ಕಮೆಂಟ್ ಮಾಡಿ.
ನೋಡಿ, ಸ್ವಲ್ಪ ಇನ್ನೂ ಗ್ರೈಂಡ್ ಆಗಬೇಕು. ಇನ್ನು ಸ್ವಲ್ಪ ಫುಲ್ ನೀರು ಹಾಕ್ಕೊಂಡೆ. ಫುಲ್ ಚೆನ್ನಾಗಿ ಗ್ರೈಂಡ್ ಮಿಕ್ಸ್ ಮಾಡ್ಕೊಳ್ಳಿ. ಗೊತ್ತಾಗತ್ತಲ್ಲ, ಫೈನ್ ಪೇಸ್ಟ್ ಆಗಬೇಕು. nonveg ಯಾವತ್ತೂ ನೀವು ಮಾಡಬೇಕಾದ್ರೆ ಫುಲ್ ಫೈನ್ ಪೇಸ್ಟ್ ಆದ್ರೇ ಮಸಾಲ ತುಂಬ ಚೆನ್ನಾಗೋದು. ರೊಟ್ಟಿ, ಚಪಾತಿ, ಪರೋಟ, ಇವನ್ ಇಡ್ಲಿ, ನಾನು ಇವತ್ತು ತೋರಿಸ್ತೀನಲ್ಲ ಮಲೆನಾಡು ಸೈಡ್ ಮಾಡೋದು ಕೊಟ್ಟೆ ಕಡುಬು, ಅದ್ರ ರೆಸಿಪಿ ಕೂಡ ಹಾಕ್ತೀನಿ ಅದು ಹೇಗೆ ಮಾಡೋದು ಅಂತ. ಅದ್ರ ಜೊತೆಲ್ಲ ಸಖತ್ತಾಗಿರುತ್ತೆ ಮಾತ್ರ. ಇದು ನೋಡಿ, ಆಯಿಲ್ ಇಟ್ಟಿದ್ದೀನಿ ನಾನು ಇವಾಗ. ನಾನು ಇದು ಸ್ವಲ್ಪ ಇದು ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಅಂದರೆ ನಾನು ಇದನ್ನು ಮಸಾಲೆಗೆ ಹಾಕ್ತಿದ್ದೀನಿ. ಮಸಾಲೆ ಅಲ್ಲಿ ಗ್ರೈಂಡ್ ಮಾಡಿದ್ವಲ್ಲ, ಅದೇ ಮಸಾಲೆಗೆ ಹಾಕ್ತಾಯಿದ್ದೀವಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಚೆಂದ ಫ್ರೈ ಆದಮೇಲೆ ಇದು ಗ್ರೈಂಡ್ ಮಾಡ್ಕೊಂಡಿದ್ದ ಮಸಾಲೆ ಲಾಸ್ಟಿಗೆ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿದರೆ ಸಾಕು, ತುಂಬ ಏನು ಬೇಡ, ಸ್ವಲ್ಪ ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ನೋಡಿ, ಅದು ಫುಲ್ ಆಯಿಲ್ ಗೊತ್ತಾಗತ್ತಲ್ಲ, ಆಯಿಲಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಹಾಗೆ ಅದು ಸ್ಮೆಲ್ ಕೂಡ ಆಯಿಲಲ್ಲಿ ಬಿಟ್ಟಿರುತ್ತೆ ಆನಿಯನ್ ನಾವು ಫ್ರೈ ಮಾಡೋದ್ರಿಂದ. ಅದೇ ಆಯಿಲಿಗೆ ನಾವು chicken ಆ್ಯಡ್ ಮಾಡ್ತೀವಿ, ಅದು ಫ್ಲೇವರ್ ಇನ್ನೂ ಎನ್ಹಾನ್ಸ್ ಆಗುತ್ತೆ. ಹಾಗಾಗಿ ಈಗ ನೋಡಿ, ಸ್ವಲ್ಪ ಫ್ರೈ ಆಗಲಿ, ಆನಿಯನ್ ಎಲ್ಲ ಫ್ರೈ ಆದಮೇಲೆ ನೋಡಿ ಅದು ಕಲರ್ ಚೇಂಜ್ ಆಗಿದೆ ಆನಿಯನ್ದು. ಈ ಥರ ಆಗಬೇಕು. ಈ ಥರ ಆದಮೇಲೆ ಇದನ್ನು ನಾನು ಮಸಾಲೆ ರುಬ್ಬಿದ್ವಲ್ಲ, ಅದು ಫುಲ್ ಫೈನ್ ಪೇಸ್ಟ್ ಆದಮೇಲೆ ಆ್ಯಡ್ ಮಾಡ್ತಿದ್ದೀನಿ ಇದನ್ನು. ಫಸ್ಟೇ ಹಾಕ್ಬಿಟ್ರೆ ಅದೊಂಥರ ಮಸಾಲೆ ಎಲ್ಲ ಬೇರೆ ಥರನೇ ಟೆಕ್ಸ್ಚರ್ ತೊಗೊಂಡ್ಬಿಡುತ್ತೆ. ಹಾಗಾಗಿ ನಾನು ಇದನ್ನ ಫೈನಲಿ ಹಾಕ್ತೀನಿ. ನೋಡಿ, ಇವಾಗ ಲಾಸ್ಟ್ ಅದು ಫ್ರೈ ಆಗಿದೆ ನೋಡಿ, ಸ್ವಲ್ಪ ಬ್ರೌನ್ ಆಗಬೇಕು. ಬ್ರೌನ್ ಆದ್ರೇ ಸ್ವಲ್ಪ ಬೇರೆ ಥರ ಟೇಸ್ಟ್ ಕೊಡುತ್ತೆ ನಿಮಗೆ. ಇನ್ನೂ ಬೇಕಾದ್ರೆ ಬ್ರೌನ್ ಮಾಡ್ಕೋಬೋದು ನೀವು. ಸದ್ಯ ಸಾಕು ನನಗಿಷ್ಟೇ. ನಾನು ನಾರ್ಮಲ್ ಯೂಶ್ವಲಿ ಇಷ್ಟ ಹಾಕೋದು. ಅದೇ ಆಯಿಲ್ಗೆ ನಾನು chicken ಆ್ಯಡ್ ಮಾಡ್ತೀನಿ. ಅದು ಅಂದರೆ ಫ್ಲೇವರ್ಡ್ ಇರುತ್ತೆ, ಆನಿಯನ್ದೆಲ್ಲ ಫ್ಲೇವರ್ಡ್ ಅದರಲ್ಲಿ ಇರುತ್ತಲ್ಲ, ಹಾಗಾಗಿ ಮತ್ತೆ ಏನು ಎಕ್ಸ್ಟ್ರಾ ಆನಿಯನ್ ಆ್ಯಡ್ ಮಾಡೋದಿಲ್ಲ. ನಾವು ಮಸಾಲೆಗೆ ಆನಿಯನ್ ಹಾಕಿದ್ದೀವಲ್ಲ, ಹಾಗಾಗಿ ಮತ್ತೆ ಏನು ಆನಿಯನ್ ಆ್ಯಡ್ ಮಾಡೋದಿಲ್ಲ. ಇವಾಗ ನೋಡಿ, ಸಾಲ್ಟ್ ಹಾಕ್ತೀನಿ. ಸಾಲ್ಟ್ ಮತ್ತು ಚಿಲ್ಲಿ ಪೌಡರ್ ಹಾಕ್ತೀನಿ. ಖಾರದ ಪುಡಿನ ಇಲ್ಲಿ ಹಾಕೋತೀನಿ, because ಉಪ್ಪು ಮತ್ತು ಖಾರ ಚೆನ್ನಾಗಿ ಎಳ್ಕೊಳ್ಳುತ್ತೆ ಚಿಕನ್ಗೆ. ನೀವು ಊಟ ಮಾಡ್ಬೇಕಾದ್ರೆ ಚಿಕನ್ sambar ಸಪ್ಪೆ ಸಪ್ಪೆ ಅನಿಸೋದಿಲ್ಲ, ಹಾಗಾಗಿ ನಾನು ಇಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ನೋಡಿ, ಅದು ಫುಲ್ ಆಯಿಲ್ ಬಿಡಬೇಕು, ಒಂಚೂರು ಸ್ಕಿಪ್ ಮಾಡ್ಕೋಬೇಡಿ ಇದು ಈ ಪ್ರೋಸೆಸ್ಸಲ್ಲಿ ಮಾತ್ರ. ನೋಡಿ, ನಾನು ಹೇಗೆ ಮಾಡ್ತೀನಿ ಅಂತ ಗೊತ್ತಾಗತ್ತೆ ನಿಮಗೆ. ಅದು ಫುಲ್ ನೋಡಿ ನೀರು ಬಿಡ್ತಾ ಇದೆ, ಉಪ್ಪು ಹಾಕಿದ ತಕ್ಷಣ ನೀರು ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ಇದಿವಾಗ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ ನಾನು. ಇದ್ರ ಹಾಕಿ ಇಲ್ಲಾಂದರೆ ಮೆಂತ್ಯ ಸೊಪ್ಪು ಕೂಡ ಹಾಕ್ಕೋಬೋದು. ಮನೇಲಿ ಮೆಂತ್ಯ ಸೊಪ್ಪು ರೆಡಿ ಇದೆ ಅಂದರೆ ಮೆಂತ್ಯ ಸೊಪ್ಪು ಸ್ವಲ್ಪ ಚಾಪ್ ಮಾಡಿಬಿಟ್ಟು ಇದಕ್ಕೇನೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಬಟ್ ಚಿಕನಿಗೆ ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಅದು ಒಂಥರ ಫ್ಲೇವರೇ ಬೇರೆ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ನೋಡಿ, ಅದು ಫುಲ್ ನೀರು ಬಿಡಬೇಕು. ಆ ಚಿಕನಿರೋ ನೀರು ಫುಲ್ ಬಿಟ್ಟು ಮತ್ತೆ ಅದೆಲ್ಲ ನೀರು ಅಬ್ಸಾರ್ಬ್ ಆಗಬೇಕು. ಅಲ್ಲಿ ತನಕ ಕೂಡ ಫ್ರೈ ಮಾಡ್ಕೋ ಸ್ವಲ್ಪ ಅದೊಂದು ಸ್ವಲ್ಪ ಪೇಷನ್ಸ್ ಇರಬೇಕು ಈ ಸ್ಟೆಪ್ಪಲ್ಲಿ. ಇನ್ನು ಉಳಿದಿದ್ದೆಲ್ಲ easy. ಆಮೇಲೆ ಡೈರೆಕ್ಟ್ ಕುಕ್ಕರ್ ಹಾಕ್ಬಿಟ್ರೆ ಮುಗ್ದೋಯ್ತು, sambar ರೆಡಿ ಆಗಿಬಿಡುತ್ತೆ. ಇವಾಗ ನೋಡಿ, ಖಾರ ಪುಡಿ ಹಾಕ್ತಾಯಿದ್ದೀನಿ ನಾನು. ನಿಮಗೆ ಎಷ್ಟು ಸ್ಪೈಸಿ ಬೇಕಲ್ಲ ಅಷ್ಟು ನೋಡಿ ಹಾಕ್ಕೊಳ್ಳಿ, because ನಾವೀಗ ಕಾಳು ಮೆಣಸು ಹಾಕಿದ್ದೀವಿ, ಅದನ್ನು ಕೂಡ ನೋಡಿ ಹಾಕ್ಕೊಳ್ಳಿ, because ತುಂಬ ಖಾರ ಆಗಿಬಿಡುತ್ತೆ ಕಾಳು ಮೆಣಸು ಇರೋದ್ರಿಂದ. ನೋಡಿ, ಇವಾಗ ಅದು ನೋಡಿ ಸ್ವಲ್ಪ ಫ್ರೈ ಮಾಡಿ, ಚೆನ್ನಾಗಿ ಫ್ರೈ ಮಾಡಿ ಫುಲ್ ನೀರು ಬಿಟ್ಟು ಅದು ಫುಲ್ ನೀರು ಮತ್ತೆ ಎಳ್ಕೋಬೇಕು, ಆಯಿಲ್ ಬಿಡಬೇಕು. ಅದು ಚಿಕನಿಂದ ಆಯಿಲ್ ಬಿಡೋ ತನಕನೂ ಸ್ವಲ್ಪ ಫ್ರೈ ಮಾಡ್ತಾನೆ ಇರಬೇಕು ನೀವು. ಅರ್ಜೆಂಟಿಗೆ ಅದೇ ಮಸಾಲ ಹಾಕಿಬಿಟ್ರೆ ಚಿಕನಲ್ಲಿ ಉಪ್ಪು ಖಾರ ಚೆನ್ನಾಗಿ ಬರೋದೇ ಇಲ್ಲ, ತುಂಬ ಜನ ಸಪ್ಪೆ ಸಪ್ಪೆ ಆಗಿರುತ್ತೆ ಅಂತ ಅಂತಾರೆ. ಈ ಸ್ಟೆಪ್ನ ಸ್ಕಿಪ್ ಮಾಡಬೇಡಿ, ಇದೇ ಮೇಯ್ನ್ ಇರೋದು ಸ್ಟೆಪ್. ಇಲ್ಲಿ ಎಷ್ಟು ಚೆನ್ನಾಗಿ ಸ್ಟವ್ ಮಾಡ್ಕೊತಾ ಅದು ಫುಲ್ ಡ್ರೈ ಆಗಬೇಕೆಲ್ಲ ನೋಡಿ. ಸುಮ್ಮನೆ ಅದೇ ನಾನು ಲಿಡ್ ಏನು ಟೈಟ್ ಕ್ಲೋಸ್ ಮಾಡಿಲ್ಲ, ಜಸ್ಟ್ ಹಿಂಗೆ ಕ್ಲೋಸ್ ಮಾಡಿದ್ದೀನಿ ಅಷ್ಟೇ. Because ಅದರಲ್ಲಿ ಎಷ್ಟು ನೀರಿದೆಯಲ್ಲ ಅಷ್ಟು ನೀರು ಬಿಡೋ ತನಕ ಸ್ವಲ್ಪ ವೆಯ್ಟ್ ಮಾಡಿ ಬಿಟ್ಟು ಮತ್ತೆ ಅದು ಎಳ್ಕೋಬೇಕು. ಅಲ್ಲಿ ತನಕ ಕೂಡ ಫ್ರೈ ಮಾಡ್ಕೊಳ್ಳಿ. ಅಂದರೆ ಉಪ್ಪು ಖಾರ ತುಂಬ ಚೆನ್ನಾಗಿ ಇಟ್ಕೊಂಡಿರತ್ತೆ. ಚಿಕನ್ sambar ಊಟ ಮಾಡ್ಬೇಕಾದ್ರೆ ಚಿಕನ್ ಸಪ್ಪೆ ಆಗೋದಿಲ್ಲ. ನೋಡಿ ಅಲ್ಲಿ ಕಾಣ್ತಾ ಇದೆ ಅಂತ ಅನ್ಕೋತೀನಿ, ಸ್ವಲ್ಪ ಆಯಿಲ್ ಬಿಟ್ಟಿದೆ ಅದು. ಕ್ಯಾಮ್ರಾಕ್ಕೆ ಅಷ್ಟು ಇದು ಅನಿಸ್ತಿಲ್ಲ, ಬಟ್ ನಾನು ಡೈರೆಕ್ಟಾಗಿ ಮಾಡ್ತೀನಲ್ಲ, ತುಂಬ ಆಯಿಲ್ ಬಿಟ್ಟಿದೆ. ಅಲ್ಲಿ ತನಕ ಕೂಡ ಮಾಡ್ಕೋಬೇಕು. ಆ ನೀರು ಫುಲ್ ಅಬ್ಸಾರ್ಬ್ ಆಗಬೇಕು ಅದು ಮತ್ತೆ ರಿಟರ್ನ್ ಆ ನೀರು ಫುಲ್ ಬಿಟ್ಟು ಮತ್ತೆ ಚಿಕನ್ ಎಳ್ಕೋಬೇಕು. ಆವಾಗ ಚಿಕನ್ಗೆ ಖಾರ ಮತ್ತು ಉಪ್ಪು ನೀಟಾಗಿ ಎಳ್ಕೊಂಡಿರುತ್ತೆ. ಊಟ ಮಾಡ್ಬೇಕಾದ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ ಅದು ಆಯಿಲ್ ಬಿಟ್ಟಿದ್ದು ಕಾಣ್ತಿದ್ಯಾ? ಮೇ ಬಿ ಕಾಣ್ತಿದೆ ಅಂತ ಅನ್ಕೋತೀನಿ ಕ್ಲಿಯರಾಗಿ. ಅಲ್ಲಿ ಡೈರೆಕ್ಟಾಗಿ ನೋಡೋಕ್ಕೂ ಕ್ಯಾಮ್ರಾದಲ್ಲಿ ನೋಡೋಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಅನಿಸುತ್ತೆ. ಫುಲ್ ಆಲ್ರೆಡಿ ಆಯಿಲೇ ಬೇರೆ ಆಗಿತ್ತು ನೋಡಿ, ಅದು ಪಾತ್ರೆಯಲ್ಲಿ ಗೊತ್ತಾಗುತ್ತೆ ಕುಕ್ಕರಲ್ಲಿ. ನೀವು ಡೈರೆಕ್ಟಾಗಿ ಕೂಡ ಮಾಡ್ಕೋಬೋದು. ಅರ್ಜೆಂಟ್ ಇದೆ ಅಂದರೆ ಕುಕ್ಕರಲ್ಲಿ ಹಾಕಿ ಈ ಥರ ಮಾಡ್ಕೋಬೋದು. ನಾನು ಯೂಶ್ವಲಿ ಹೀಗೆ ಮಾಡಿಬಿಡ್ತೀನಿ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ಇದಾಗಿದೆ. ನಾ ಅದು ಮಸಾಲೆಯನ್ನು ರುಬ್ಕೊಂಡು, ಅಂದರೆ ಈರುಳ್ಳಿ ಹಾಕಿದ್ವಲ್ಲ ಲಾಸ್ಟಲ್ಲಿ, ಈರುಳ್ಳಿ ಹಾಕ್ಕೊಂಡು ಅದನ್ನ ಮಸಾಲೆನ ಫ್ರೈ ಮಾಡ್ಕೊತೀವಲ್ಲ, ಇದಕ್ಕೇ ಗ್ರೈಂಡ್ ಮಾಡಿಬಿಟ್ಟು ಹಾಕ್ತಾಯಿದ್ದೀವಿ ಈಗ. ನೋಡಿ ಅದು ಫುಲ್ ನೀರು ಬಿಟ್ಟಿದೆ ಇವಾಗ, ಎಷ್ಟು ನೀಟಾಗಿ ಎಳ್ಕೊಂಡಿದೆ ನೋಡಿ. ಅದು ತಿಕ್ ಕೂಡ ಆಗ್ತಿದೆ ನೋಡಿ, ಅದು ಕುಕ್ಕರಲ್ಲಿ ನೀಟಾಗಿ ಕಾಣ್ತಿದೆ. ಈ ಸ್ಟೇಜ್ ತನಕನೂ ಮಸಾಲ ಆ್ಯಡ್ ಮಾಡಲೇಬೇಡಿ. ನೀವು ಈಗಲೇ ಅರ್ಜೆಂಟ್ ಸ್ವಲ್ಪ ಮಾಡಿಬಿಟ್ರೆ ಅದೇ ಹೇಳಿದ್ನಲ್ಲ, ಸಪ್ಪೆ ಸಪ್ಪೆ ಆಗಿ ಸ್ಟಾರ್ಟ್ ಆಗ್ಬಿಡುತ್ತೆ, ಚೆನ್ನಾಗಿ ಆಗೋದಿಲ್ಲ ಚಿಕನ್ sambar. ಎಷ್ಟು ಚೆನ್ನಾಗಿ ಆಯಿಲ್ ಬಿಟ್ಟಿದೆ ನೋಡಿ, ಅದು ಕಲರ್ ಕೂಡ ತುಂಬ ಚೆನ್ನಾಗಿದೆ. ಈವನ್ ಮಕ್ಳಿಗೆ ಕೂಡ ಹೀಗೆ ಕೊಡ್ಬೋದು. ಆಲ್ರೆಡಿ ಬೆಂದ್ಬಿಟ್ಟಿರುತ್ತೆ, ಅಂದರೂ ಸ್ವಲ್ಪ ಮಸಾಲೆ ಜೊತೆ 1 ಸೀಟಿ ಇಲ್ಲ 2 ಸೀಟಿ ಹಾಕಿ ಮಾಡಿದರೆ ಆಯಿತು. ನೋಡಿ ಇವಾಗ ನಾವು ಈರುಳ್ಳಿ ಹಾಕಿ ಮತ್ತೆ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ ನಾನು. ಇದನ್ನು ಸ್ವಲ್ಪ ತಿಕ್ನೆಸ್ ಸ್ವಲ್ಪ ತೆಳುಗೆ ಇಟ್ಕೊಂಡೇ ಕುಕ್ಕರ್ ಮಾಡಿ. ನೀವು ಡೈರೆಕ್ಟಾಗಿ ಮಾಡ್ತೀನಿ ಅಂದರೆ ಸ್ವಲ್ಪ ತೆಳುನೇ ಇರಲಿ ಅದು. ಚಿಕನ್ sambar ಯಾವತ್ತೂ ಸ್ವಲ್ಪ ತೆಳುಗೆ ಇರಬೇಕು, ತುಂಬ ದಪ್ಪ ಆದರೆ ಚೆನ್ನಾಗಿ ಅನಿಸೋದಿಲ್ಲ. ಹಾಗಾಗಿ ನಾನು ಮಿಕ್ಸಿಯಲ್ಲಿ ಇತ್ತಲ್ಲ ಅದನ್ನೆಲ್ಲ ಮಸಾಲೆ ಸ್ವಲ್ಪ ನೀರು ಆ್ಯಡ್ ಮಾಡಿ ಆ ಮಸಾಲೆನ ಸ್ವಲ್ಪ ತೆಗಿತಿದ್ದೀನಿ. ಅದನ್ನೇ ಮತ್ತೆ ಕುಕ್ಕರ್ಗೆ ಆ್ಯಡ್ ಮಾಡ್ಕೊಂಡು ಇನ್ನು ನೀರು ಬೇಕಾ ಅಂತ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಸ್ವಲ್ಪ ತೆಳುನೇ ಮಾಡ್ಕೊಳ್ಳಿ, ದಪ್ಪ ಮಾಡ್ಕೋಬೇಡಿ. Because ಕುಕ್ಕರಲ್ಲಿ ಹಾಕಿದಾಗ ಇನ್ನೂ ದಪ್ಪ ಆಗಿಬಿಡುತ್ತೆ ಮತ್ತು ತಳ ಹಿಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ because ನಾವು ಇದರಲ್ಲಿ ಗೋಡಂಬಿ ಮತ್ತು ಗಸಗಸೆ ಹಾಕಿದ್ದೀವಿ, ತಳ ಹಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಇಷ್ಟು ದಪ್ಪ ಇದು ಕುಕ್ಕರ್ ಕ್ಲೋಸ್ ಮಾಡಿಬಿಟ್ರೆ ಗ್ಯಾರಂಟಿ ತಳ ಹಿಡ್ಕೊಳ್ಳುತ್ತೆ. ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ನೀವು ಡೈರೆಕ್ಟಾಗೆ ಮಾಡ್ತೀನಿ ಅಂದರೆ ಇದೇ ಕನ್ಸಿಸ್ಟೆನ್ಸಿ ಬಿಟ್ಟು ಆವಾಗ ಹೋಗ ಚೆಕ್ ಮಾಡ್ಕೋತಾ ಇರಿ ಅಷ್ಟೇ. ಅದು ಕೂಡ easy ನೇ.
ತುಂಬ ಚೆನ್ನಾಗತ್ತೆ ಮಾತ್ರ. ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಇದಕ್ಕೆ ತಟ್ಟೆ ಇಡ್ಲಿಗೆಲ್ಲ ಹೇಳಿ ಮಾಡಿಸಿದ ಕಾಂಬಿನೇಷನ್ ಮಾತ್ರ ಸೂಪರಾಗಿರುತ್ತೆ. ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪು ಈಗಲೇ ಆ್ಯಡ್ ಮಾಡೋದಿಲ್ಲ, ಲಾಸ್ಟಿಗೆ ಆ್ಯಡ್ ಮಾಡ್ತೀನಿ. ಆ ಹೀಟಲ್ಲೇ ಸಾಕಾಗುತ್ತೆ ತುಂಬ, ಯಾಕಂದ್ರೆ because ನಾವು ಮಸಾಲೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಲ್ಲ, ತುಂಬ ಕೊತ್ತಂಬರಿ ಸರಿ ಅನಿಸೋದಿಲ್ಲ ಅಂತೇಳ್ಬಿಟ್ಟು ನಾನು ಸ್ವಲ್ಪ ಆಮೇಲೆ ಆ್ಯಡ್ ಮಾಡ್ತೀನಿ, ಈಗಲೇ ಏನು ಆ್ಯಡ್ ಮಾಡೋದಿಲ್ಲ. ಅಂದರೆ ಈಗಲೇ ಆ್ಯಡ್ ಮಾಡಿದ್ರೆ ಕುಕ್ಕರೆಲ್ಲ ಫುಲ್ ಎಲ್ಲ ಮೆಲ್ಟ್ ಆಗಿಬಿಡುತ್ತಲ್ಲ, ಹಾಗಾಗಿ ಆ ಫ್ಲೇವರ್ ಇರೋದೇ ಇಲ್ಲ. ಹಾಗಾಗಿ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಇವಾಗ ನೋಡಿ, ನಾನು ಉಪ್ಪು ಬೇಕಾ ಅಂತ ಚೆಕ್ ಮಾಡಿದೆ. ಬೇಕು ಅಂದರೆ ನೀವು ಇಲ್ಲೇ ಆ್ಯಡ್ ಮಾಡ್ಕೋಬೋದು, because ಆಮೇಲೆ ಸರಿಯಾಗಲ್ವಲ್ಲ, ಇವಾಗಲೇ ಆ್ಯಡ್ ಮಾಡ್ಕೋಬೋದು. ಇನ್ನು ಲೀಡ್ ಕ್ಲೋಸ್ ಮಾಡಿಲ್ಲ, ಹಾಗಾಗಿ ಇಲ್ಲೇ ಫಸ್ಟ್ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ, ಏನಾದರೂ ಬೇಕಾ ಅಂತ ಗೊತ್ತಾಗುತ್ತೆ. ಸಾಲ್ಟ್ ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೋಬೋದು. ನೋಡಿ, ಇವಾಗ ಒಂದು ಸತಿ ಚೆಕ್ ಮಾಡಿ ಸ್ಟವ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ 2 ಸೀಟಿ ಕೂಗ್ಸಿದ್ರೆ ನಮ್ಮ chicken ಕರಿ ರೆಡಿ ಆಗುತ್ತೆ ಊಟಕ್ಕೆ. ಆ್ಯಕ್ಚುಲಿ nonveg ಬೇಗನೆ ಆಗುತ್ತೆ ಅಡುಗೆ ವೆಜ್ಗಿಂತ. ಸಖತ್ easy ಕೂಡ, ಮಾಡೋ ಮೆಥಡ್ ಗೊತ್ತಿರಬೇಕಷ್ಟೆ. ತುಂಬ easy, ಪಟ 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 ಆಗ್ಬಿಡುತ್ತೆ. ನೋಡಿ, ಇವಾಗ ಸೀಟಿಗಿಟ್ಟಿದ್ದೀನಿ ನಾನು. 2 ಸೀಟಿ ಆಗಿ ಆಲ್ರೆಡಿ ಕೂಲ್ ಕೂಡ ಆಗಿದೆ. ನೋಡಿ ಕಲರ್ ಹೆಂಗೆ ಬಂದಿದೆ ಅಂತೇಳಿ ನೋಡಿ, ಸಖತ್ತಾಗಿ ಬಂದಿದೆ, ಸಖತ್ ಟೆಂಪ್ಟಿಂಗ್ ಕೂಡ, ಊಟ ಮಾಡೋಕ್ಕೆ ಸಖತ್ತಾಗಿರುತ್ತೆ. ನಾನು ಕಡುಬು ಅಮ್ಮ ಮಾಡಿದರು, ಅದ್ರ ಜೊತೆ ಹೇಳಿ ಮಾಡಿಸಿದ ಕಾಂಬಿನೇಷನ್ ಸಖತ್ತಾಗಿತ್ತು ಮಾತ್ರ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ನಾನು ಕಡುಬು ರೆಸಿಪಿ ಕೂಡ ಹಾಕ್ತೀನಿ ಸದ್ಯದಲ್ಲೇ. ಇವಾಗ ನೋಡಿ, ಅದು ಕುಕ್ಕರ್ ತೆಗೆದ ತಕ್ಷಣ ಬಿಸಿ ಇರುತ್ತಲ್ಲ, ಆ ಹೀಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಡಿ. ಮತ್ತೇನು ಕುದಿಸೋ ನೆಸೆಸಿಟಿ ಇರೋದಿಲ್ಲ, ಅಂದರೆ ಫ್ಲೇವರ್ ಹಾಗೇ ಇರುತ್ತೆ. ನೀವು ಮತ್ತೆ ಕುದಿಸ್ತಾ ಕುತ್ಕೊಂಡ್ರೆ ಮತ್ತೆ ಅದ್ರ ಫ್ಲೇವರೆಲ್ಲ ಹೋಗ್ಬಿಡುತ್ತೆ. ಬೇಕು ಅಂದರೆ ಲಿಂಬೆಹಣ್ಣು ಕೂಡ ಆ್ಯಡ್ ಮಾಡ್ಕೋಬೋದು. Thank you so much for watching. ನನ್ನ ಚಾನಲ್ನ subscribe.